ಸಾಕು ಸಾಕು ಸಾಕು, ಅಲ್ಲೇ ಇಗ್ಲೇ. ಮಾಡೋಣ. ಚಂದನೂರು. ಹತ್ತಿ ಬೆಲೆ ಬಿಟ್ಟು ಮುಂದೆ ಬಂದರೆ ನಮ್ಮ ಆಫೀಸಿಂದ ಫೋನ್ ಮಾಡಿದ್ರು, ಒಂದು ಮಿಷಿನ್ ಲೋಡ್ ಇದೆ ಅಂತ ಫೋನ್ ಮಾಡಿದ್ರು. ಅದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ನಮ್ಮ ಹೊಸೂರಿಂದ ಲೋಡಿಂಗು ಗೌರಿಬಿದನೂರಿಗೆ ಅಂತೆ. ಬನ್ನಿ ಹೋಗೋಣ, ಹೋಗಿ ಲೋಡ್ ಮಾಡಿಸೋಣ. ಓ, ಲೋಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಸಾಕು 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 ಸಾಕು, ಅಲ್ಲೇ ಇಗ್ಲೇ. ಈ ಮಿಷಿನ್ ಲೆವೆಲಾಗಿ ಮಾಡಬೇಕು, ಒಂದು ಸ್ವಲ್ಪ ಆ ಕಡೆ ಜಾಸ್ತಿ ಈ ಕಡೆ ಜಾಸ್ತಿ ಆದರೆ ಗಾಡಿ ಹೊಲ್ಕೊಳ್ಳುತ್ತೆ. ನಮ್ಮ ಆಫೀಸಿಂದ ಹುಡುಗರು ಬಂದವ್ರು ಬೆಲ್ಟ್ ಹಾಕಕ್ಕ ಹೆಲ್ಪ್ ಮಾಡೋಕ್ಕೆ.
ಟಾರ್ಪಲ್ ಹಾಕ್ಕೊಂಡು ನೈಟು 1 ಗಂಟೆಗೆ ಬಿಡ್ತೀನಿ ಗಾಡಿ.
ಹಾಕ ಮತ್ ಬೆಲ್ಟ.
ಯಾಕಂದರೆ ಈಗ ಹೋದ್ರೆ ವೇಸ್ಟೇ ಅಲ್ಲಿ ಹೋದರೆ. ಅದಕ್ಕೆ ನೈಟ್ 1 ಗಂಟೆಗೆ ಬಿಡ್ತೀನಿ.
சரவணா வா, இந்த பக்கம் கொஞ்சம் வாங்க. அந்த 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 பெல்ட் போடுறாங்க, இங்க உள்ள போடு, அந்த ஹோல்சேல போடு, இதுல போடு, ಟೈಟ್ ಮಾಡು ಸರವಣ.
ಏ ಇದ್ಯಾವ ಇನ್ನೊಂದು ತಗೊಬರ್ತಾರೆ ಇಲ್ಕಾ.
ಇನ್ನ ಹೊಡಿ ಅಮ್ಮದು, ಇನ್ನ ಹೊಡಿ, ಬೋದಾಗ ಹೊಡಿಬೇಕು. ಹಾಂ, ಸಾಕು ಬಿಡು, ಹೋಗ್ಲಿ.
ಅದ್ರ ನೀರು ಐತಪ್ಪ.
ಅದ ಎಣ್ಣ ಪಾಪ ಕಾರ್ದು ಟಾರ್ಪಲ್ ಅದು. ಪಾಪ ಮಳೆ ಬರ್ತೈತೆ ಅಂತ ಮಿಷಿನ್ಗೆ ಹಾಕ್ತಾ ಇದಾರೆ ಟಾರ್ಪಲ್.
ಆಗುತ್ತೆ ಇದು.
ಲೋಡಿಂಗ್ ಎಲ್ಲ ಆಯಿತು, ಟಾರ್ಪಲ್ ಎಲ್ಲ ಹಾಕಿದ್ರಿ. ಹಂಗೆ ಮುಂದೆ ಒಂದು ವಿಡಿಯೋ ಮಾಡೋ ಅನ್ಕೊಂಡು ವಿಡಿಯೋ ಮಾಡ್ತಾರೆ ನೋಡಿ. ನಮ್ಮ ರಾಜಾಹುಲಿ ಹೇಗೆ ಕಾಣಿಸುತ್ತೆ.
ಯಾವಾಗ ಪ್ರಾಬ್ಲಮ್? ಡೀಸೆಲ್ ಎಲ್ಲ ಹಾಕಿತ್ತಾಯ್ತು. ಇವ್ನು ನೋಡಿದ್ರೆ ಬಿಲ್ ಕೊಡ್ತಾ ಇಲ್ಲ, ಅಪ್ಪಿಗಿನೂ ಬಿಲ್ ಬರ್ತಾ ಇಲ್ಲ. ಏನೋ ಮಿಷಿನ್ ಪ್ರಾಬ್ಲಮ್ ಇದ್ದಂಗೆ ಐತೆ ನೋಡಿದ್ರೆ. ಅಪ್ಪಿಗೆ 5 ನಿಮಿಷ ಆದ್ಮೇಲೆ ಬಿಲ್ ಕೊಟ್ಟವನೆ. ಡೀಸೆಲ್ ಎಲ್ಲ ಮುಂದೆ ಹಾಕೊಂಡು ಬಂದ್ರೆ ಇದು ಯಾವ ಸಣ್ಣ ಸಣ್ಣ ಮಳೆ ಬೀಳ್ತೈತೆ. ಜೋರಾಗಿ ಬೀಳೋದು ಇಲ್ಲ, ಹೋಗೋದು ಇಲ್ಲ. ಇದು ನಮ್ಮ ವೀರ್ಸದ್ರ ಸಿಗ್ನಲ್ ಇದು. ಇಷ್ಟೆಲ್ಲ ಸಿಗ್ನಲ್ಲೇ ಇಲ್ಲ. ಅವಿ ಟೋಲ್ಗೇಟಲ್ಲಿ ಮೇಲೆ ಹೋಗ್ಬೇಕಾಯ್ತು, ಫ್ಲೈಓವರ್ ಮೇಲ್ಗಡೆ. ಇಷ್ಟೊತ್ತಲ್ಲ ಹೋಗಲ್ಲ, ಯಾಕಂದ್ರೆ ರೋಡ್ ಫುಲ್ ಫ್ರೀ ಆಗಿರ್ತೈತೆ. ಸುಮ್ಕೆ ಮೇಲ್ಗಡೆ ಹೋದ್ರೆ ಅದಕ್ಕೆ ಬೇರೆ 120 ರೂಪಾಯಿ ದಂಡ, ಅದು ಬೇರೆ ಯಾವನ್ ಕೊಡ್ತಾನೆ 120 ರೂಪಾಯಿ. ಇಷ್ಟೊತ್ತಲ್ಲ ನಾವೇ ರೌಡಿ, ನಾವೇ ಕಿಂಗ್ ಇಲ್ಲೆಲ್ಲ ಈ ರೋಡಲ್ಲಿ. ಬೆಂಗಳೂರೆಲ್ಲ ಏನೇ ಹೇಳಿ ನೈಟ್ ಓಡಿಸ್ಬೇಕು ಗಾಡಿ, ಬೆಳಿಗ್ಗೆ ಹೊತ್ತಲೆಲ್ಲ ಓಡ್ಸೋಕೆ ಆಗೋದು ಇಲ್ಲ. ಆ ಟ್ರಾಫಿಕ್ ನೋಡಿದ್ರೆ ಭಯ ಬಂದ್ಬಿಡುತ್ತೆ ಹಂಗೆ. ಅದಕ್ಕೆ ಶಿಸ್ತಾಗಿ ನೈಟ್ ಬಿಡಬೇಕು. ನೈಟ್ ಜರ್ನಿ ಸೂಪರ್ ಜರ್ನಿ ನಮ್ಗೆ. ನಮ್ಮ ಕೋನಪ್ಪ ಸಿಗ್ನಲ್ ಇದು. ಸಿಗ್ನಲ್ ಹಾಕಿದ್ದಾರೆ, ಲೈಟಾಗಿ ಹಾಕಿದ್ರು. ನಾವು ಬರೋದು ಮೂವ್ ಆಗ್ಬಿಡ್ತು ನೋಡಿ. ನಮ್ಮ ನೈಸ್ ರೋಡ್ ಹೋಗೋ ರೋಡ್ ಇದೆ. ಆ ಕಡೆ ಹೋದ್ರೆ ನೈಸ್ ರೋಡು, ನೆಲಮಂಗ್ಲ ತುಮಕೂರು ರೋಡು. ನಾವೆಲ್ಲ ಹಂಗೆ ಹೋಗಲ್ಲ.
ನಾವು ಸಿಲ್ಕ್ ಬೋರ್ಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಸಿಲ್ಕ್ ಬೋರ್ಡಲ್ಲಿ KR Puram ಕಡೆ ಹೋಗೋ ರೋಡಲ್ಲಿ ಫುಲ್ಲು ರೋಡ್ ಕಿತ್ತೋಗ್ಬಿಟ್ಟಿದೆ ಅವೆಲ್ಲ. ಈ ಮಿಷಿನ್ ಐಟಮ್ ಹಾಕೊಂಡ್ರೆ ಮಿಷಿನ್ ಅಂತೂ ಕಂಪ್ನಿಗಂತೂ ಹೋಗಲ್ಲ ಮಿಷಿನು, ಅಲ್ಲೆಲ್ಲ ಬಿದ್ದೋಗ್ಬಿಡುತ್ತೆ ಎಲ್ಲ ರೋಡಲ್ಲಿ, ಈ ಕಿತ್ತೋದ ರೋಡಲ್ಲಿ. ಅದಕ್ಕೆ ಶಿಸ್ತಾಗಿ ಶಿಸ್ತಾಗಿ ಸಿಟಿ ಸೆಂಟ್ರಲ್ಲಿ ಹೊಡೆದ್ಬಿಡ್ತೀನಿ. ಮುಂದೆ ಕಡೆ ನಮ್ಮ ಮಾವ ಇದ್ದಂಗೆ ಇದ್ದಾನೆ ಇಲ್ಲಿ. ಮಾವ ಹೋಗ್ತಾ ಇದ್ದಂಗೆ ಅವನೇ, ಮಾವನೇ ಹೋಗ್ತಾವನೆ. ನೋಡೋಣ, ಅಡ್ಡ ಆಗ್ತಾ ಇಲ್ಲ ನೋಡೋಣ. ಅಡ್ಡ ಎಲ್ಲ ಹಾಕಲ್ಲ ಬಿಡು, ಯಾಕೆ ಅಡ್ಡ ಆಗ್ತಾ. ನಮ್ಮ ಮಡಿವಾಳ ಇದು. ಯಾಕೆ ಲೈಟಾಗ ಜಾಮ್ ಇದ್ದಂಗೆ ಇದೆ ಇಲ್ಲಿ ನೋಡಿ. ಇಷ್ಟ ಹೆಂಗಿದೆ ದೇವ್ರುಗಳು. ಆಂಜನೇಯ ರಾಮ. ಮಡಿವಾಳ ಅಂಡರ್ ಪಾಸ್ ಕೆಳಗಡೆ ಹೋಗ್ಬೇಕಾಗಿತ್ತು ಗಾಡಿ. ಇಲ್ಲಿ ನಮ್ಮ ಗಾಡಿ ಸ್ವಲ್ಪ ಮೆಟಲ್ ಹೈಟ್ ಇದೆ, ಇಲ್ಲಿ ಹೋಗಲ್ಲ ಇಲ್ವಾ ಕೆಳಗಡೆ, ಆ ಕಡೆ. ಅದಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಹೋಗ್ಬೇಕಾಗಿತ್ತು. ಕೆಳಗಡೆ ಹೋದ್ರೆ ಅಲ್ಲಿ ಟಚ್ ಆಗುತ್ತೆ. ಅಲ್ಲಿ ನಮ್ದು ಹೈಟ್ ಬೇರೆ ಇದೆ ಇದು ಮಿಷಿನು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದು, ಫುಲ್ ಫೇಮಸ್ ದೇವಸ್ಥಾನ ಇದು ಮಡಿವಾಳ. ನೋಡಿ, ಇವ್ನು ಯಾವನ ಮುಂದೆ ಹೋಗ್ತಾವನ ಆವಾಗಿಂದ ಗಾಡಿ ರೋಡ್ ಎಷ್ಟು ಫ್ರೀ ಆಗೈತೆ. ಈ ತಲ್ಬೋಸ್ ನನ್ನ ಮಗನ್ ಮುಂದೆ ಹೋಗೋದು ಇಲ್ಲ, ಸೈಡ್ ಬಿಡೋದು ಇಲ್ಲ. ನೋಡಿ ಹೆಂಗ್ ಹೋಗ್ತಾನೆ ಇವನು. ಅವನು ಇವನು ಇಬ್ರು ಅಣ್ಣ ತಮ್ಮಿದ್ರಂಗ ಅವ್ರೆ, ಅಣ್ಣ ತಮ್ಮ ನನ್ನ ಮಕ್ಳು. ನಡೆಯಲೇ ಶಿಷ್ಯ ಪಾಪ, ಟಾಟಾ ಏಸಿಗೂ ಜಾಗ ಬಿಡ್ತಾ ಇಲ್ಲ, ಏನ್ ಮಾಡೋದು ಹೇಳಿ. ಇಂಥ ಎಲ್ಬಳ್ ನನ್ನ ಮಕ್ಳು ಕರ್ಕೊಂಬಂದು ಇದೇ ಕತೆ ನಮ್ಗೆ. ಇಂಥವ್ರು ನಮ್ಗೆ ಇಬ್ಬರು ಸಿಕ್ಕಿದ್ರೆ ಸೂಪರ್. ನಮ್ಮ ಅನ್ಲೋಡ್ ಪಾಯಿಂಟ್ ಇನ್ನೂ 91 ಕಿಲೋಮೀಟರ್ ಇದೆ. ಏನು ನಮ್ಮ ಬೆಂಗಳೂರಲ್ಲಿ ಜನ ಇದೇ ಮಾಡಲ್ಲಪ್ಪ. ನೋಡಿ ಹೆಂಗಿದ್ದಾರೆ ಜನ ಇಷ್ಟೊತ್ತಲ್ಲಿ. ಏನೋ ಫಂಕ್ಷನ್ ಇದ್ದಂಗಿದೆ ಇಲ್ಲಿ. ರೋಡ್ ಜಾಮ್ ಇದ್ದಂಗೆ ಐತೆ ಲೈಟಾಗ. ದಂಡುಪಾಳ್ಯ ರೈಲ್ವೆ ನಿಲ್ದಾಣ, MG ರಸ್ತೆ.
ನಮ್ಮ ಸ್ಟೇಡಿಯಂ ರೋಡ್ ಇದು. ಇಲ್ಲೆಲ್ಲ IPL ಟೈಮಲ್ಲಿ ಕಾಲಿಕ್ಕಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ರು. ನೋಡಿ IPL stadium, Chinnaswamy stadium, ಇದೇ ಸ್ಟೇಡಿಯಂ. ಕತ್ಲ ಏನು ಕಾಣಿಸಲ್ಲ. ನೋಡಿ ಹೆಂಗಿದೆ ಬೆಂಗಳೂರು ಸಿಟಿ ಸೆಂಟ್ರಲ್ಲಿ. ನೋಡಿ ರಾಜಭವನ ಇದೆ ಬೆಂಗಳೂರಿಗೆ, ರಾಜಭವನ. ಇಲ್ಲಿ ಏನೋ ತೋರಿಸ್ತೀನಿ ನಿಮಗೆ, ನಮ್ಮ ಬೆಂಗಳೂರಿದೆ. I love Bengaluru. ನೋಡಿ ಯಾವ ಥರ ಇದೆ ಹುಲಿ ಇಲ್ಲಿ. ಒರಿಜಿನಲ್ ಹುಲಿ ಅಲ್ಲ ಇದು, ಡೂಪ್ಲಿಕೇಟ್ ಹುಲಿ. ಹುಲಿ ಅಲ್ಲ ಗುರು, ಅದು ಸಿಂಹ. ಸಾರಿ, ಸಿಂಹ ಅದು, ಹುಲಿ ಅಲ್ಲ. ಅದೇನೋ ಗೊತ್ತಿಲ್ಲ ಗುರು, ಇದಕ್ಕಿದ್ದಂಗೆ ನಮ್ಮ ಗಾಡೀಲಿ ಚೆಕ್ ಲೈಟ್ ಬಂದ್ಬಿಟ್ಟಿದೆ. ನೋಡಿ ಯಾವ ಥರ ಚೆಕ್ ಲೈಟ್ ಬಂದ್ಬಿಟ್ಟಿದೆ. ಏಯ್ ಹೋಗ. ನೋಡಿ ನಮ್ಮ ಹೆಬ್ಬಾಳ ಫ್ಲೇವರ್ ಇದು. ನಮ್ಮ ಹೊಸೂರಿಂದ ಇಲ್ಲಿ ಬರ್ಬೇಕಾದ್ರೆ ಸುಮಾರು 4 ಅವರ್ ಬೇಕಾಗಿತ್ತು. ನೋಡಿ ಅವತ್ತು 1 ಅವರಲ್ಲಿ ಬಂದ್ಬಿಟ್ಟಿದ್ದೀನಿ. ಟೈಮ್ ನೋಡಿ ಎಷ್ಟಿದೆ, 3 ಗಂಟೆ 10 ನಿಮಿಷ. 1 ಅವರಲ್ಲಿ ಬಂದಿದ್ದೀನಿ. ಇದು 1.5 ಅವರ್. ಬೆಳಗ್ಗೆ ಟೈಮಲ್ಲೆಲ್ಲ ಬರಬೇಕಾದ್ರೆ 4-5 ಅವರ್, 4 ಅವರ್ ಸಾಲಲ್ಲ ಬಿಡಿ, 5 ಅವರ್ ಬೇಕು. ಇದೆಲ್ಲ ಮುಗಿದ್ಮೇಲೆ ನಮಗೇನು ಅಷ್ಟು ಗೊತ್ತಾಗಲ್ಲ, ರಿಸ್ಕೇನಿಲ್ಲ ಅಷ್ಟು. ನೋಡಿ ದೇವನಹಳ್ಳಿ ಚಿಕ್ಕಬಳ್ಳಾಪುರ ರೋಡ್ ಇದು, Airport road, Doddaballapura entry tollgate ಇದು. ಟೋಲ್ಗೇಟ್ ಹುಡುಗರು ಹೆಂಗ್ ಕಾಯಿಸೋರು ಬೆಂಕಿ, ಚಳಿ ಪಾಪ. ಮುಂದೆ ಒಂದು ಟೀ ಅಂಗಡಿ ಇದ್ದಂಗಿದೆ, ಒಂದು ಟೀ ಕುಡ್ಕೊಂಡು ಹೋಗೋಣ. ಟೀ ಎಲ್ಲ ಕುಡ್ಕೊಂಡು ಮುಂದೆ ಬಂದರೆ ನಮ್ಮ ಗಾಡಿಯಲ್ಲಿ ಹಾಕಿದ್ದೀನಿ.
ಬನ್ನಿ ಹೋಗೋಣ. ಟೈಮ್ ಬಂದು 4:38 ಆಗಿದೆ. ಲೊಕೇಶನ್ ಇನ್ನು 31 ಕಿಲೋಮೀಟ್ರ್ ಇದೆ. ಇನ್ನು 3/4 ಅವರ್ ಟೈಮ್ ಇದೆ. ಬನ್ನಿ ಹೋಗೋಣ ಆರಾಮಾಗಿ. ಹಿಂದೆಗಡೆ RTOಗಳು ಅಡ್ಡ ಹಾಕಿದ್ರೆ ಇಲ್ಲಿ ಲೈಟ್ ಹಾಕ್ತಾಯಿದ್ರು, ನಮ್ಗೆ ಗೊತ್ತಲ್ಲ, ಹೊಡ್ಕೊಂಡು ಬಂದ್ಬಿಟ್ಟೆ ಹಂಗೆ ಸ್ಟ್ರೈಟಾಗಿ. ಅವ್ರು ಸೈಡ್ಗೆ ಹಾಕಿದ್ದು ಯಾರೋ ಬರ್ತಾರಂತ, ಯಾರು ಬಂದಿಲ್ಲ, ಬಂದ್ಬಿಟ್ಟೆ ನಾನು ಸ್ಪೀಡಾಗ. ಯಾವುದೋ ತೊಂಡೆಬಾವಿ ನಿಲ್ದಾಣ ಅಂತೆ, ಅಲ್ಲಿ ಹಿಂದೆಗಡೆ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆಗಡೆ RTO check post ಇದೆ. ಅಲ್ಲಿ ಲೈಟ್ ಹಾಕ್ತಾನೆ ಇದ್ರು, ನಾವು ನಿಲ್ಲಿಸಿಲ್ಲ. ನಾವು ಮುಂದೆ ಇಲ್ಲಿ ಲೆಫ್ಟ್ ಹೋಗ್ಬೇಕು, ಯಾವ ರೋಡು ಅಂತ ಗೊತ್ತಿಲ್ಲ. ಯಾವುದೋ ಚಂದನೂರು ಅಂತೆ ಬೋರ್ಡ್ ಹಾಕಿದಾರೆ ಅಲ್ಲಿ. ಈ ರೋಡ್ ಎಲ್ಲ ಚೆನ್ನಾಗಿದೆ. ಈ ಥರ ಚಿಕ್ಕ ಚಿಕ್ಕ ಹಂಸ್ಗಳಿದ್ದಾವೆ, ಅದೇ ತಲೆನೋವು ಜಾಸ್ತಿ. ಯಾವುದೋ ಗುಡಿ ಬಂಡೆ ಅಂತ ಊರು. ಅಲ್ಲಿ ರೈಲ್ವೆ ಟ್ರ್ಯಾಕ್ ರೋಡ್ ಇದು, ಡಬಲ್ ರೈಲ್ವೆ ಟ್ರ್ಯಾಕ್. ಪಾಯಿಂಟ್ ಬಂದು ಇನ್ನೂ 9 ಕಿಲೋಮೀಟ್ರ್ ಇದೆ. 16 ಕಿಲೋಮೀಟರ್ 16 ನಿಮಿಷ ತೋರಿಸ್ತಾ ಇದೆ ನೋಡಿ. ರೋಡೆಲ್ಲ ಚೆನ್ನಾಗಿದೆ. ಹಿಂಸೆ ಸ್ವಲ್ಪ ಹಿಂಸೆ. ಈ ಆರ್ಚ್ ಒಳಗಡೆ ಹೋಗ್ಬೇಕು. ಯಾವ ದೇವಸ್ಥಾನ ಎಲ್ಲ ಇದೆಯಪ್ಪ ಇಲ್ಲಿ. ಚಂದೂರ್ಗೆ ಹೋಗುತ್ತಿದ್ದು?
ಚಂದನೂರಾ?
ಹಾಂ, ರೋಡ್ ಚೆನ್ನಾಗೈತಾ?
ರೈಟಿಗೆ ತಕೊಬೇಡ.
ರೋಡ್ ಚೆನ್ನಾಗೈತಾ?
ಹಾಂ, ಸೂಪರ್ ಅದೇ.
ಹಾಂ ಸರಿ ಅಣ್ಣ. ಏನೋ ಜಾತ್ರೆ ಇದ್ದಂಗೆ ಐತಿ ಇಲ್ಲಿ ನೋಡಿದ್ರೆ, ಜನ ಇಷ್ಟೊಂದು ಅವರೇ ಇಲ್ಲಿ.
ಏನೋ ಗೊತ್ತಿಲ್ಲ ಇಲ್ಲಿ. ಮಾಡೋಣ. ಚಂದನೂರು. ಪಾಪ ಒಳ್ಳೆ ಜನಗಳು ಪಾಪ ಇಲ್ಲಿ ಕಡೆ, ಪಾಪ ಅವರೇ ಹೆಲ್ಪ್ ಮಾಡ್ತಾರೆ. ನಮ್ಮ ಕಡೆ ಈ ಥರ ಏನಾದರೂ ಆಗ್ಬಿಟ್ಟಿದ್ರೆ ಜಾತ್ರೆಗಳು ಗಾಡಿಗಳು ಒಳಗಡೆ ಬಿಡಲ್ಲ. ಪಾಪ ಈ ಕಡೆ ಅವರೇ ಪಾಪ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿ ಜಾಗ ಬಿಟ್ಟು ಕಳಿಸ್ತಾರೆ. ಆ ಥರ ಜನ ಈ ಕಡೆ.
ಇಲ್ಲಿ ನೋಡಿ ಗುರು, ಇಲ್ಲಿ ಯಾವ ಥರ ಐತೆ ಹಳ್ಳ ಇದು. ಸ್ವಲ್ಪ ಯಾವ ಮಾಡಿದ್ರೇನು ಆ ಕಡೆ ಜರುಗ್ಬಿಡುತ್ತೆ, ಆ ಕಡೆ ಈ ಕಡೆ.
ಲೊಕೇಶನ್ ಬಂದು 220 ಮೀಟ್ರ್ ಇದೆ. ಇನ್ನು 1 ನಿಮಿಷ ತೋರಿಸ್ತಾ ಇದೆ ಲೊಕೇಶನಲ್ಲಿ. ಮುಂದೆ ಹೋಗಿ ಲೆಫ್ಟ್ ಹೋಗ್ಬೇಕು ನಾವು.
ಇಲ್ಲೇನು ಗಾಡಿ ಕಟ್ಟಾಗಿಲ್ಲ ನೋಡಿದ್ರೆ ಇಲ್ಲಿ.
ನೋಡಿ, ಈ ರೋಡಲ್ಲಿ ಲೆಫ್ಟ್ ತೊಗೊಂಡೋಗ್ಬೇಕು, ಲಾಂಗಾಗಿ ತೊಗೊಬೇಕು. ನೋಡಿ, ಚಂದನೂರು ಅಂದರೆ ಇದೆ. ಇಲ್ಲಿ ನಮ್ಮ ಗಾಡಿ ಕಟ್ಟಾಗಲ್ಲ, ಹಿಂದೆಗಡೆ ಮುಂದೆಗಡೆ ಆರ್ಸಿ ಗಾಡಿ ತೆಗಿಬೇಕು. ಯಾವುದು ಕಂಪ್ನಿ ಕಾಣಿಸ್ತಾ ಇಲ್ಲ ಇಲ್ಲಿ, ಎಲ್ಲೇ ಐತೆ ಗೊತ್ತಿಲ್ಲ ಕಂಪ್ನಿ. ಫುಲ್ ಮನೆಗಳಿದ್ದಾವೆ, ಇದೇ ಕಂಪ್ನಿ. ಹಾಂ, ಕಂಪ್ನಿ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕೋಣ ಇಲ್ಲಿ. ಕಂಪ್ನಿಯವರು ಬಂದಿದ್ದಾರೆ, ಗೇಟ್ ಆಫ್ ಮಾಡಿದ್ರು. ಹಾಕ್ಲ ಒಳಕಣ. ನೋಡಿ, ಅನ್ಲೋಡ್ ಮಾಡ್ತೀನಿ ಅಂತ ಕಟ್ಸ್ಕೊಂಬಿಟ್ಟಿವರು ಬೆಳಗ್ಗೆ 8 ಗಂಟೆ ಮೇಲೆ ಅನ್ಲೋಡ್ ಮಾಡ್ತೀನಿ ಅಂತಾರೆ. ಏನು ಮಾಡೋಣ ಹೇಳಿ? ಅವ್ರು ಹೇಳೋದೊಂದು, ಇವ್ರು ಮಾಡೋದೊಂದು. ಇಲ್ಲಿ 2 ಗೇಟ್ ಇದ್ದಾವೆ, ಯಾವ ಥರ ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ. ಯಾವ್ದು ಗೇಟು? ಇಲ್ಲೆಲ್ಲಪ್ಪ ಕಂಪ್ನಿ ಮಾಡೋರು ಇವರು, ಅಣ್ಣ ಬಂಡುಗಳು. ಒಳ್ಳೆ ಪಾರ್ಕ್ ಥರ ಇದೆ ಇಲ್ಲಿ. ಓ, ಇದೇ ಕಂಪ್ನಿಯಪ್ಪ.
ಇದೇ ಕಂಪನಿ. ಸೈಡ್ಗೆ ಹಾಕೋಣ ಅನ್ನೋಷ್ಟ್ರಲ್ಲಿ ಯಾರೋ ಬಂದರು ಇಲ್ಲಿ ಈ ಕಡೆ. ಗಾಡಿ ಇಲ್ಲೇ ಸೈಡ್ಗೆ ಹಾಕೋಣ, ಬೆಳಗ್ಗೆ ಮಾಡ್ತಾರಂತೆ, ನೋಡೋಣ. ಹಾಂ, ಸಾಕು ಸಾಕು, ಓಕೆ. ನೋಡಿ, ಗಾಡಿಯಲ್ಲಿ ಹಾಕಿದ್ದೀನಿ. ನಾನು ಒಬ್ಬನ ಬಿಟ್ಟರೆ ಕಂಪ್ನಿಲಿ ಯಾರೂ ಇಲ್ಲ ಇಲ್ಲಿ. ಅವ್ರು ಯಾರೋ ಪಾಪ ಗೇಟ್ ಆಫ್ ಮಾಡಿಬಿಟ್ಟು ಹೋದರು ಆವಾಗಲೇ, ಯಾರೂ ಇಲ್ಲ. ಟೈಮ್ ಬಂದು 7:40 ಆಗಿದೆ. ಮ್ಯಾನ್ ಪವರಿಗೆ ಬಂದಿದ್ದಾರೆ ಈಗ. ಇವಾಗ ಅನ್ಲೋಡ್ ಮಾಡೋಕ್ಕೆಲ್ಲ ಜಾಗ ರೆಡಿ ಮಾಡ್ತಾ ಅವರಲ್ಲಿ. ನಮ್ಮ ಗಾಡಿ ರಿವರ್ಸ್ ಹಾಕ್ಬೇಕು ಈಗ ಪಾಯಿಂಟಲ್ಲಿ. ಬೆಲ್ಟ್ ಹಾಕ್ಬೇಕಾದ್ರೆ 4 ಜನ ಇದ್ರು ನಮ್ಮ ಟ್ರಾನ್ಸ್ಪೋರ್ಟಿಂದ ಬಂದಿದ್ರು. ಇವಾಗ ಬಿಚ್ಚಬೇಕಾದ್ರೆ ಒಬ್ಬನೇ ಬಿಚ್ಚಬೇಕು, ಇಷ್ಟು ಬಿಚ್ಚಬೇಕು. 3 ಟಾರ್ಪಲ್ ಹಾಕಿದ್ದೀನಿ ಈ ಮೆಟೀರಿಯಲ್ಗೆ. 3 ಟಾರ್ಪಲ್ಲು ಸುಮಾರು 20 ಮೇಲೆ ಬೆಲ್ಟ್ ಹಾಕಿದ್ದೀವಿ. 20 ಲಾಕ್ ಬೆಲ್ಟ್ ಹಾಕಿರೋದು ಟೋಟಲ್ಲು. ಬೆಲ್ಟ್ ಬಿಚ್ಚಿ ಪಾಯಿಂಟ್ಗೆ ಹಾಕಿದ್ದೀನಿ ಗಾಡಿ. ಬೆಲ್ಟ್ ಹಾಕ್ತಾವ್ರೆ ಅದಕ್ಕೆ. ಅನ್ಲೋಡೆಲ್ಲ ಆಯಿತು, ಮುಗಿಸ್ಕೊಂಡು ಆಚೆ ಹೋಗ್ತಾ ಇದ್ದೀನಿ ಗೇಟಿಂದ. ಗೇಟ್ ತೆಗೀರ ಯಾರೋ ನೀವ್ರೇನಪ್ಪಿ ಅಪ್ಪಿ ಅಂದ್ರೆ ನಾಯಿ ಬರ್ತಿದೆ. ಗೇಟ್ ನಾವೇ ತಗೊಂಡು ಹೋಗ್ತಾ ಇರೋಣ ಇವಾಗ.
ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇದೇ ಥರ ವಿಡಿಯೋ ಮಾಡ್ತೀನಿ. Okay friends, bye.